ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಜೈಲರ್ ಸಿನಿಮಾ ರಿಲೀಸ್ ಆದಮೇಲೆ ಪ್ರತಿಯೊಬ್ಬರೂ ಅವರ ನೆಕ್ಸ್ಟ್ ಮೂವಿಗೋಸ್ಕರ ಕಾಯ್ತಾ ಇದ್ರು. ಹೌದು ನಿಜ, ಅವತ್ತು ಒಂದು ಅನೌನ್ಸ್ಮೆಂಟ್ ಅಂತೂ ಆಯಿತು. ಯಾವ ಸಿನಿಮಾ ಅಂದರೆ ಲೋಕೇಶ್ ಕನಕರಾಜು ಮತ್ತು ರಜನಿಕಾಂತ್ ಅವರ ಕಾಂಬಿನೇಷನಲ್ಲಿ ಒಂದು ಸಿನಿಮಾ ಬರೋಕ್ಕೆ ಹೊರಟಿದೆ ಅಂತ ಸುಮಾರು ದಿನಗಳ ಹಿಂದೆಯೇ ಅನೌನ್ಸ್ಮೆಂಟ್ ಆಗಿತ್ತು. ಆವತ್ತಿನಿಂದ ಇವತ್ತಿನವರೆಗೂ ಪ್ರತಿಯೊಬ್ಬರೂ ಕಣ್ಬಿಟ್ಕೊಂಡು ಕಾಯ್ತಾ ಇದ್ರು, ಯಾವಾಗ ಬರುತ್ತೆ ಅಪ್ಡೇಟು, ಯಾವಾಗ ಬರುತ್ತೆ ಅಪ್ಡೇಟು ಅಂತ. ಯಾಕಂದರೆ ತಲೈವರ್ ಅಂದರೆ ಕಮ್ಮಿ ಏನಿಲ್ಲ, ಸುಮಾರು 170 ಸಿನಿಮಾಗಳನ್ನ ಮಾಡಿದ್ದಾರೆ. ಇದು 171ನೇ ಸಿನಿಮಾ. ಅರ್ಥ ಮಾಡ್ಕೊಳ್ಳಿ ಆವಾಗ ಅವರಿಗೆ ಇರೋ ಫ್ಯಾನ್ ಬೇಸ್ ಎಂಥದ್ದಿರ್ಬೋದು ಅಂತ. ಸೊ ಈಗ ಲೋಕೇಶ್ ಕನಕರಾಜ್ ಅವರ ಕಾಂಬಿನೇಷನಲ್ಲಿ ಬರ್ತಾ ಇರೋ ಮೂವಿಯ ಟೀಸರ್ ಮತ್ತು ಟೈಟಲ್ ಅನೌನ್ಸ್ಮೆಂಟ್ ಅನ್ನೋದು ಆಗಿದೆ. ಅದನ್ನು ನೋಡಿ ನನಗೆ ಏನು ಖುಷಿ ಆಯಿತು ಆ್ಯಂಡ್ ಟೀಸರ್ ಯಾವ ರೀತಿ ಇದೆ, ಅದರ ಜೊತೆಗೆ ಟೈಟಲ್ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಮಾತುಕತೆ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ, ನನಗೆ ಗೊತ್ತು ನೀವು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ ಅಂತ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಬನ್ನಿ ಶುರು ಹಚ್ಕೊಳ್ಳೋಣ. ಸೊ ಮೊದಲನೇ ವಿಷಯ ಬಂದು ಟೈಟಲ್, ಕೂಲಿ ಅಂತ ಒಂದು ಟೈಟಲ್ ಇಕ್ಕಿದ್ದಾರೆ. ಸೊ ಕೂಲಿ ಅಂತ ಈ ಟೈಟಲ್ನ ನಾನು ಸ್ವಲ್ಪ ಡೀಪಾಗಿ ಡಿಸ್ಕಷನ್ ಮಾಡಬೇಕು ಅಂತ ಅನಿಸ್ತಿದೆ. ಯಾಕಂದರೆ ಸುಮಾರು ಒಂದು 20ರಿಂದ 30 ವರ್ಷಗಳ ಹಿಂದೆ ಕೂಲಿ ಅನ್ನೋ ಪದ ಇದೆಯಲ್ಲ, ತುಂಬಾ ವರ್ಸ್ಟಾಗಿ ನೋಡ್ತಾ ಇದ್ರು ಅಂತಲೇ ಹೇಳ್ತೀನಿ. ಯಾಕಂದರೆ ನಾನೆಲ್ಲ ಹಳ್ಳಿಗಳಲ್ಲಿ ಹುಟ್ಟಿ ಬೆಳೆದಿರೋ ಕಾರಣದಿಂದ ಆ ಕೂಲಿ ಅನ್ನೋ ಪದ ಇದೆಯಲ್ಲ, ಒಂದು ಕೆಟ್ಟ ರೀತಿಯಲ್ಲಿ ಅದನ್ನು ಡೈವರ್ಟ್ ಮಾಡಿ ಹೇಳ್ತಾ ಇದ್ರು. ಇವನೊಬ್ಬ ಕೂಲಿ ಕಾರ್ಮಿಕ ಅನ್ನೋದ್ರ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತು ಮಾಡ್ತಾಯಿದ್ರು. ಸೊ ಆ ವರ್ಡ್ನ ಉಪಯೋಗಿಸ್ಕೊಂಡಿದ್ದಾರೆ ಟೈಟಲ್ಗೆ ಅಂದರೆ ತುಂಬಾ ಖುಷಿ ಆಯಿತು ನನಗಂತೂ. ಸೊ ನೆಕ್ಸ್ಟು ಕಂಪ್ಲೀಟಾಗಿ ಫ್ರಮ್ ಫಸ್ಟ್ ಶಾರ್ಟಿಂದ ಲಾಸ್ಟ್ ಶಾರ್ಟ್ವರೆಗೂ ಪ್ರತಿಯೊಂದು ಶಾರ್ಟಲ್ಲೂ ಗೋಲ್ಡ್ ಅನ್ನೋದನ್ನು ಹೈಲೈಟ್ ಮಾಡಿದ್ದಾರೆ. ಸೊ ಆವಾಗ ನಮಗೆ ಗೊತ್ತಾಗುತ್ತೆ ಒಬ್ಬ ಕೂಲಿ ಕಾರ್ಮಿಕನ ಕೆಳಗಡೆಯಿಂದ ಮೇಲೆ ಗೋಲ್ಡ್ ಸಂಪಾದನೆ ಮಾಡುತ್ತಾನಲ್ಲ, ಸೊ ಆ ಲೆವೆಲ್ಗೆ ಬೆಳೆಯೋದನ್ನು ತೋರ್ಸೋಕ್ಕೆ ಹೊರಟಿದ್ದಾರೇನೋ ಅಂತ ಅನಿಸ್ತಿದೆ ನನಗಂತೂ. ಯಾಕಂದರೆ ಪ್ರತಿಯೊಂದು ಶಾರ್ಟಲ್ಲೂ ಗೋಲ್ಡ್ ಅನ್ನೋದನ್ನೇ ಹೈಲೈಟ್ ಮಾಡ್ತಿದ್ದಾರೆ. ಇನ್ ಕೇಸ್ ಈ ರೀತಿ ಕೂಡ ಆಗ್ಬೋದು. ಯಾವ ರೀತಿ ಅಂದರೆ ಕೂಲಿ ಕಾರ್ಮಿಕನಿಂದ ಗೋಲ್ಡ್ ಸ್ಮಗ್ಲಿಂಗ್ ಮಾಡಿ ಯಾವ ರೀತಿ ಮೇಲೆ ಹೋಗ್ತಾರೆ ಅನ್ನೋದ್ರ ಬಗ್ಗೆನೂ ತೋರಿಸ್ಬೋದು ಅನಿಸುತ್ತೆ. ಅದಿಲ್ಲ ಅಂದರೆ ನಾವು ಈಗಾಗಲೇ ನೋಡಿರ್ಬೋದು, ಜೈಲರಲ್ಲಿ ಒಂದು ಸ್ಟೋರಿ ಅನ್ನೋದು ತುಂಬಾ ಡೀಪಾಗಿ ಡಿಸ್ಕಷನ್ ಮಾಡಿದ್ರು. ಯಾವ ಸ್ಟೋರಿ ಹೇಳಿ ನಿಮಗೆಲ್ಲ ಗೊತ್ತೇ ಇರುತ್ತೆ. ದೇವಸ್ಥಾನಗಳಲ್ಲಿರುವ ಪ್ರತಿಯೊಂದು ಶಿಲೆಗಳು ಏನಿದ್ದಾವೆ ಅದನ್ನು ಸ್ಮಗ್ಲಿಂಗ್ ಮಾಡೋದನ್ನು ಕಂಪ್ಲೀಟಾಗಿ ಮೂವಿ ಮಾಡಿದ್ದಾರೆ ಜೈಲರ್ ಮೂವಿಯಲ್ಲಿ. ಸೊ ಅದೇ ರೀತಿ ಏನಾದರೂ ಗೋಲ್ಡ್ ಸ್ಮಗ್ಲಿಂಗ್ ಮಾಡಿ ಅದರ ಮೇಲೆ ಏನಾದರೂ ತೋರ್ಸೋಕ್ಕೆ ಹೊರಟಿದ್ದಾರೆ ಲೋಕೇಶ್ ಕನಕರಾಜು ಅಂತ ಅನಿಸುತ್ತೆ. ಇನ್ ಕೇಸ್ ಈ ರೀತಿ ಏನಾದರೂ ಮಾಡಿದ್ರೆ ತುಂಬಾ ಖುಷಿಯಾಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ LCUಗೆ ಈ ಮೂವಿ ಕನೆಕ್ಟ್ ಆಗುತ್ತಾ ಇಲ್ವಾ ಅಂತ ಸುಮಾರು ಜನ ಪ್ರಶ್ನೆ ಮಾಡ್ತಿದ್ದಾರೆ. ಮೂವಿ ನೋಡೋ ತನಕ ನಮಗೆ ಗೊತ್ತಾಗೋದೇ ಇಲ್ಲ. ಸೊ ಇಂಟರ್ವ್ಯೂದಲ್ಲಿ ಕೇಳಿಸ್ಕೊಂಡಿರೋ ಒಂದು ಮಾತಿದೆ, ಏನಪ್ಪ ಅಂದರೆ ಲೋಕೇಶ್ ಕನಕರಾಜ್ ಅವರ ಕಾಂಬಿನೇಷನಲ್ಲಿ ಬರ್ತಿರೋ ಕೂಲಿ ಮೂವಿ ಏನಿದೆ, ಆ ಮೂವಿ ಬಂದ್ಬಿಟ್ಟು ಇಂಡಿವಿಜುವಲ್ ಮೂವಿ ಅಂತ ಮಾಹಿತಿ ಸಿಕ್ಕಿದೆ. ಬಟ್ ಯಾವುದಕ್ಕೂ ನಂಬೋದಕ್ಕೆ ಆಗೋದೇ ಇಲ್ಲ. ಯಾಕಂದರೆ ಲಾಸ್ಟ್ ಟೈಮ್ ಲಿಯೋ ಸಹ ನಮಗೆ ಎಲ್ಲೂ ಬಿಟ್ಕೊಟ್ಟೇ ಇಲ್ಲ. ಇದು LCUಗೆ ಜಾಯ್ನ್ ಆಗುತ್ತಾ ಆಗುತ್ತಾ ಅಂತ ಪ್ರತಿಯೊಬ್ಬರು ಪ್ರಶ್ನೆ ಮಾಡ್ತಿದ್ರು. ಆದರೆ ಯಾವುದೇ ಕಾರಣಕ್ಕೂ ಒಂದು ಸಲ ಸಹ ಬಿಟ್ಕೊಟ್ಟೇ ಇಲ್ಲ ಮಾಹಿತಿನ. End of that moment, end of that movie ನೋಡಿದ ಮೇಲೆ ಗೊತ್ತಾಯಿತು ಇದು LCUಗೆ ಕನೆಕ್ಟ್ ಆಗುತ್ತೆ, ಅದು ಬೇಕು ಅಂತಲೇ ಕನೆಕ್ಟ್ ಮಾಡಿದ್ದಾರೆ ಅಂತ ಆ ರೀತಿ ಬಂತು. ಸೊ ಇರಲಿ. ಸೊ ಈ ಮೂವಿ ವಿಷಯಕ್ಕೆ ಬಂದರೆ ನನಗೆ ತುಂಬಾ ಖುಷಿ ಆಯಿತು. ಕೂಲಿ ಟೈಟಲ್ ಮಾತ್ರ ಅದ್ಭುತವಾಗಿದೆ. ಅದ್ರ ಜೊತೆಗೆ ಇನ್ನೊಂದು ಮಾಹಿತಿ ಏನಂದರೆ, ಒಂದು ವಿಷಯನ ಹೇಳೋಕ್ಕೆ ಹೊರಟಿದ್ದಾರೆ, ಅದು ಕಂಪ್ಲೀಟಾಗಿ ಗೋಲ್ಡ್ ಬಗ್ಗೆ ಅಂತ ಅನಿಸ್ತಿದೆ ನನಗಂತೂ. ಸೊ ಮ್ಯೂಸಿಕ್ ವಿಷಯಕ್ಕೆ ಬಂದರೆ ಅನಿರುದ್ಧ ಅವರು ಮ್ಯೂಸಿಕ್ ಮಾಡಿದ್ದಾರೆ, ಅದ್ಭುತವಾಗಿದೆ ಮ್ಯೂಸಿಕ್ ಮಾತ್ರ. ಆ್ಯಂಡ್ ಸುಮಾರು ಜನ ಇದನ್ನು ರೀಮೇಕ್ ಮೂವಿ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ನನ್ನ ಕೇಳಿದರೆ ರೀಮೇಕ್ ಮಾಡಿದ್ರು ನನಗೇನು ತುಂಬಾ ಡಿಸಪಾಯಿಂಟ್ ಆಗಲ್ಲ. ಯಾಕಂದರೆ ಸುಮಾರು ಮೂವಿಗಳಲ್ಲೂ ನಮ್ಮ ಇಂಡಸ್ಟ್ರಿಗಳಲ್ಲಿ ರೀಮೇಕ್ ಆಗಿ ಆ ಮೂವಿಗಳನ್ನ ಒಂದು ಫ್ರೆಶ್ ಫೀಲ್ ರೀತಿ ತೋರಿಸಿದ್ರೆ ಜನರ ಪ್ರೀತಿ ಮತ್ತೆ ಪಡ್ಕೊಳ್ತಾರೆ ಅಂತ ಅನಿಸುತ್ತೆ. ಸೊ ನೋಡೋಣ, ರೀಮೇಕ್ ಇದ್ರೂ ಕೊಟ್ಟಿರೋ ಹಣಕ್ಕೆ ಮೋಸ ಮಾಡ್ದಿರ ಮಾಡಿದ್ರೆ ಸಾಕು ಅಂತಲೇ ಹೇಳ್ತೀನಿ. ಯಾಕಂದರೆ ಅವ್ರಿಗಿರೋ ಫ್ಯಾನ್ ಬೇಸ್ ಅಂಥದ್ದು. ಸೊ ಸನ್ ಪಿಕ್ಚರ್ಸ್ ಅವರು ಈ ಮೂವಿನ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಆ್ಯಂಡ್ ಇನ್ನೊಂದು ಮಾಹಿತಿ ಸಿಗ್ತಾ ಇದೆ, ಈ ಮೂವಿಯಲ್ಲಿ ಲೋಕೇಶ್ ಕನಗರಾಜ್ ಅವರು ದುನಿಯಾ ವಿಜಯ್ ಸರ್ ಅವ್ರನ್ನೂ ಸಹ ಈ ಮೂವಿಯಲ್ಲಿ ಆ್ಯಡ್ ಮಾಡಿದ್ದಾರೆ, ಅಂದರೆ ಒಂದು ಕ್ಯಾರೆಕ್ಟರ್ನ ಕೊಟ್ಟಿದ್ದಾರೆ ಅಂತ ಮಾಹಿತಿ ಸಿಗ್ತಾ ಇದೆ. ಅದು ನೋಡೋಣ, ಮುಂದೆ ಬರೋ ದಿನಗಳಲ್ಲಿ ಗೊತ್ತಾಗುತ್ತೆ. ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂದರೆ ನಿಮಗೆ ತಲುಪಿಸ್ತಾ ಹೋಗಿ. ನೀವು ಈಗಾಗಲೇ ಕೂಲಿ ಟೀಸರ್ನ ನೋಡಿರ್ತೀರಾ, ನಿಮಗೆ ಏನೆಲ್ಲ ಅನಿಸ್ತು ಅನ್ನೋದನ್ನು ಕಂಪ್ಲೀಟಾಗಿ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ನನಗೆ ತುಂಬಾ ಇಷ್ಟ ಆಯಿತು. ಲವ್ you all, next ವಿಡಿಯೋದಲ್ಲಿ ಸಿಗ್ತೀನಿ.